ರೀತಿ ಹೇಳಿದ ಕೂಡಲೇ ಭೀಮಸೇನ ಹೇಳ್ತಾನೆ, ನೀನೇದ್ರೂ ಹೆದರ್ಕೋಬೇಡ ಅಂತ. ಆದರೆ ಹಿಡಿಂಬಾಸುರನಾದರೂ, ಏ ಮೂರ್ಖೆ, ನೀನು ಇವನೊಟ್ಟಿಗೆ ಸೇರಿದ್ಯಾ, ನಾನು ಮೊದಲು ನಿನ್ನನ್ನು ಮುಗಿಸ್ತೇನೆ ಅಂತ ಅವಳ ಮೇಲೆ ಮುನ್ನುಗ್ಗಿ ಬಂದಂತೆ, ನಿನ್ನನ್ನು ಇವರನ್ನೆಲ್ಲ ಒಟ್ಟಿಗೆ ಮುಗಿಸ್ತೇನೆ ಅಂತ ಕೂಡಲೇ ಭೀಮಸೇನ ತಡೆದಂತೆ. ನೋಡು, ನಿನ್ನ ಪರಾಕ್ರಮ ಏನಿದ್ರೂ ಕೂಡ ನನ್ನ ಮೇಲೆ ತೋರಿಸು ಹೊರತು ಈ ಹೆಣ್ಣಿನ ಮೇಲೆ ತೋರಿಸಬೇಡ. ಮಯ್ಯೇವ ಪ್ರಹರೈಹಿ ತ್ವಂ ನ ಸ್ತ್ರೀಯಂ ಹಂತುಮರ್ಹಸಿ, ಈ ಸ್ತ್ರೀಯನ್ನು ನೀನು ಕೊಲ್ಲಿಕ್ಕೆ ಹೋಗಬೇಡ. ಯಾಕಂದರೆ ಇವಳಿಗೇನೋ ಆಸೆ ಬಂದಿದೆ ಅಂತ ಹೇಳಿದ್ರೆ ಪಾಪ ವಯಸ್ಸಿನದ್ದು, ಮತ್ತಿನ್ನೊಂದೇನೆಂದರೆ ಸಹಜವಾದದ್ದಲ್ಲ ಅದು ಕಾಮ. ಇವಳು ಒಳಗಿರುವಂತಹ ಕಾಮನಿಂದಾಗಿ ಈ ರೀತಿ ವರ್ತಿಸ್ತಾ ಇದ್ದಾಳೆ ಅವಳು. ವಿಶೇಷತೋ ನಾಪಕೃತೆ ಪರೇಣಾಪಕೃತೆ ಸತಿ, ಯಾರೋ ಮಾಡಿದ ತಪ್ಪಿಗೆ ಯಾರೇ ಶಿಕ್ಷೆ ಕೊಡ್ತೀಯಾ? ಇವಳಿಗೆ ಇವತ್ತು ಈ ರೀತಿ ನನ್ನ ಬಗ್ಗೆ ಆಸೆ ಬರ್ತಾ ಇದೆ ಅಂದರೆ ಅದಕ್ಕೇನು ಕಾರಣ ಅಂತ ಹೇಳಿದ್ರೆ ಕಾಮ, ಇವಳುಗಳಿರುವಂತಹ ಕಾಮ ಕಾರಣ, ಆಸೆ, ಆಸೆಯಿಂದಾಗಿ ಈ ರೀತಿ ವರ್ತಿಸ್ತಾ ಇದ್ದಾಳೆ. ಇವಳದ್ದೇನು ತಪ್ಪಿಲ್ಲ, ಯಾಕಂದರೆ ಮನುಷ್ಯನಿಗೆ ಸಹಜವಾಗಿ ಆಸೆ ಬಂದೇ ಬರುತ್ತದೆ. ಅದಕ್ಕಾಗಿ ನಿನ್ನದು ಏನಿದ್ರೂ ಕೂಡ ನನ್ನ ಮೇಲೆ ತೋರಿಸು ಅಂತ ಹೇಳ್ತಾನೆ ಭೀಮಸೇನ. ಇದನ್ನು ನೋಡಿ ಇನ್ನೂ ಕೋಪ ಬಂದಂತೆ, ಮೊದಲು ನಿನ್ನನ್ನೇ ಮುಗಿಸ್ತೇನೆ ನಾನು ನೋಡು ಅಂತ ಮುನ್ನುಗ್ಗಿಕೊಂಡು ಬಂದ, ಜೋರಾಗಿ ಕೂಗಿಕೊಂಡು ಬಂದಂತೆ. ಕೂಗಿಕೊಂಡು ಬಂದ ಕೂಡಲೇ ಭೀಮಸೇನ ಹೇಳ್ತಾನೆ, ಕೂಗಬೇಡ ಕೂಗಬೇಡ, ಯಾಕಂದರೆ ನನ್ನ ಸಹೋದರರೆಲ್ಲ ಮಲ್ಕೊಂಡಿದ್ದಾರೆ, ಅಮ್ಮ ಮಲ್ಕೊಂಡಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಕೂಗಬೇಡ ನೀನು ಅಂತ. ಆದರೆ ಈ ಇವನು ಕೇಳ್ತಾ ಇಲ್ಲ ಹಿಡಿಂಬಾಸುರ, ನೀನು ನಾನು ಹೇಳಿದ್ದು ಕೇಳೋಲ್ವಲ್ಲ ಅಂತ ಹೇಳಿದ. ಹೇಳಿ ತನ್ನ ಈ ಕಂಕುಳೇನಿದೆ ಆ ಕಂಕುಳನ ಭುಜವನ್ನು ತಗೊಂಡೋಗಿ ಅವನು ಕುತ್ತಿಗೆಗೆ ಹಾಕಿದ್ನಂತೆ. ಕುತ್ತಿಗೆಗೆ ಹಾಕಿ ಗಟ್ಟಿ ಹಿಡ್ಕೊಂಡಂತೆ. ಯಾಕಂದರೆ ಕುತ್ತಿಗೆಯನ್ನು ಇರಿಚಿ ಹಿತ್ಕಿದಾಗ ವಾಯ್ಸ್ ಕಮ್ಮಿ ಆಗ್ತದಲ್ವ, ಅದಕ್ಕೋಸ್ಕರ ಗಟ್ಟಿ ಹಿಡ್ಕೊಂಡಂತೆ. ಹಿಡ್ಕೊಂಡು ದರ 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 ಎಳ್ಕೊಂಡು ಬಂದಂತೆ, ಸುಮಾರು ದೂರ ಎಳ್ಕೊಂಡು ಬಂದಂತೆ. ಎಳ್ಕೊಂಡು ಬಂದರೆ ಅಲ್ಲೂ ಕೂಗುತ್ತಾ ಇದ್ದಾನಂತೆ ಹಿಡಿಂಬಾಸುರ. ಅದಕ್ಕೋಸ್ಕರ ನಿನಗೆ ಹೇಳಿದ್ದಲ್ವಾ, ನನ್ನ ಸಹೋದರರೆಲ್ಲ ಮಲ್ಕೊಂಡಿದ್ದಾರೆ, ನನ್ನಮ್ಮ ಮಲ್ಕೊಂಡಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗಬಾರದು, ಅದಕ್ಕೋಸ್ಕರ ಅಂತ ಮತ್ತಷ್ಟು ದೂರಕ್ಕೆ ಎಳ್ಕೊಂಡು ಹೋದಂತೆ. ಎಳ್ಕೊಂಡು ಹೋಗಿ ಅಲ್ಲಿ ತೆಗೆದು ಒಂದು ಹೊಡೆದ್ನಂತೆ. ಅಷ್ಟಾಗಬೇಕಾದ್ರೆ ಇವನೇನಿದ್ದಾನೆ ಹಿಡಿಂಬಾಸುರ, ತಾನು ಭೀಮಸೇನನ್ನು ಗಟ್ಟಿ ಹಿಡ್ಕೊಂಡಿದ್ದಾನಂತೆ. ಭೀಮಸೇನ ಅವನನ್ನು ಅಪ್ಪಿಕೊಂಡು ಕೆಳಗೆ ಬೀಳಿಸಿ ಅವನನ್ನು ಸರಿ ಚೆಚ್ಚಿದಾನಂತೆ. ನಂತರ ಇಬ್ಬರಿಗೂ ಭಯಂಕರವಾದ ಯುದ್ಧ ಶುರುವಾಯಿತಂತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅವರಿಬ್ಬರು ಆ ರಾತ್ರಿಯಲ್ಲಿಯೇ ದೊಡ್ಡ ದೊಡ್ಡ ಮರವನ್ನು ಕಿತ್ಕೊಂಡು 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 ಹೊಡ್ಕೊಂಡಿದ್ದಾರೆ. ಹೊಡೆಯುವ ಶಬ್ದ ಯಾವ ರೀತಿ ಅಂದರೆ ಅವರು ಒಂದೊಂದು ಮೈ ವಜ್ರದ ಹಾಗೆ ಶಬ್ದ ಬರ್ತಾ ಇತ್ತಂತೆ. ನೆಲದಲ್ಲಿ ತೆಲಿಸಿದರೆ ಧಡ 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 ಭೂಕಂಪ ಆದ ಹಾಗೆ ಶಬ್ದ ಬರ್ತಾ ಇತ್ತಂತೆ. ಅಂಥ ಭಯಂಕರವಾದವರು ಭೀಮ ಪರಾಕ್ರಮ ಭೀಮಸೇನ, ಇವನೇನು ಕಮ್ಮಿ ಅಲ್ಲ ಹಿಡಿಂಬಾಸುರನು ಕೂಡ. ಇವರಿಬ್ಬರು ಈ ರೀತಿ ಯುದ್ಧವನ್ನು ಭಯಂಕರವಾಗಿ ಮಾಡ್ತಾ ಇರಿದ್ರೆ ಆ ಶಬ್ದ ಕೇಳಿ ಎದ್ದಿದ್ದಾರಂತೆ ಮಲ್ಕೊಂಡವರೆಲ್ಲರೂ ಕೂಡ. ಇಬ್ಬರು ಕೂಡ ಕೆಳಗೆ ಮೇಲಕ್ಕೆ ಎದ್ದಿದ್ದಾರೆ ಎಲ್ಲರೂ ಕೂಡ. ಎದ್ದು ನೋಡ್ತಾರೆ, ಇದೇನು ಇದೇನು ಅಂತ. ಪಕ್ಕದಲ್ಲೊಬ್ಬಳು ಸುಂದರಿಯಾದ ಚೆಲುವೆ ಬೇರೆ ನಿಂತಿದ್ದಾಳೆ. ಇವಳು ಯಾರಪ್ಪ ಈ ಕಾಡಿನಲ್ಲಿ ಈ ರಾತ್ರಿಯಲ್ಲಿ ಎಲ್ಲಿಗೆ ಬಂದಿದ್ದಾಳೆ? ಕುಂತಿ ನೋಡ್ತಾಳೆ. ಕುಂತಿ ನೋಡ್ತಾ ಹೇಳ್ತಾಳೆ, ನೀನು ಯಾರು?
ಇವು ರಾತ್ರಿಯಲ್ಲಿ ಯಾಕೆ ಬಂದಿದೆಯಾ? ನೀನು ಯಾರೋ ಮನುಷ್ಯಳಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಬ್ಬಳು ಮನುಷ್ಯಳು ಈ ರಾತ್ರಿಯಲ್ಲಿ ಈ ರೀತಿ ಅಲಂಕಾರವನ್ನು ಮಾಡಿಕೊಂಡು ಇಂಥ ವಸ್ತ್ರವನ್ನು ತೊಟ್ಟು ಈ ಕಾಡಿನಲ್ಲಿ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ. ನೀನು ಯಾರೋ ವನದೇವತೆ ಇರಬೇಕು, ಅಥವಾ ಯಾರೋ ನೀನು ಯಕ್ಷ ಇರಬೇಕು, ಗಂಧರ್ವಳು, ಯಾರೋ ಅಪ್ಸರೆ, ನೀನು ಯಾರೋ ಇರಬೇಕು ನೀನು ಅಂತ ಹೇಳ್ತಾಳೆ. ಆದರೆ ಆ ಹಿಡಿಂಬಾಸುರಿ ಏನಿದ್ದಾಳೆ ಎಲ್ಲವನ್ನ ನೈಜ ಕಥೆಯನ್ನೇ ಹೇಳ್ತಾಳೆ ನೋಡಿ. ಅಮ್ಮ, ಈ ರೀತಿ ನಡೀತು, ನಾನು ಬಂದೆ, ಬಯಸಿದೆ, ಹಿಡಿಂಬಾಸುರ ನನ್ನ ನಿಮ್ಮನ್ನೆಲ್ಲ ಎಳ್ಕೊಂಬರ್ಲಿಕ್ಕೆ ಕಳಿಸಿದ, ಎಲ್ಲ ಕತೆ ಹೇಳ್ತಾಳೆ. ಕತೆ ಹೇಳಿದಾಗ ಗೊತ್ತಾಯಿತು ಅರ್ಜುನನಿಗೂ ಈ ರೀತಿಯಾಗಿದೆ ಅಂತ. ಕೂಡಲೇ ಅರ್ಜುನ ಹೇಳ್ತಾನೆ ಭೀಮಸೇನನಿಗೆ, ಅಣ್ಣ ನಾನು ಬರಬೇಕಾ? ನಾನು ಬರ್ತೇನೆ, ಯುದ್ಧ ಮಾಡ್ಲಿಕ್ಕೆ ನಾನು ಬರ್ತೇನೆ ಅಂತ. ನೀನು ಸುಮ್ಮನೆ ನೋಡ್ತಾ ಇರು, ನೀನು ಬರ್ಲಿಕ್ಕೆ ಹೋಗಬೇಡ, ನೀನು ಸುಮ್ಮನೆ ಪ್ರೇಕ್ಷಕ, ನೀನು ಇನ್ನೇನಲ್ಲ ಅಂತ. ಅದಕ್ಕೆ ಅರ್ಜುನ ಹೇಳ್ತಾನೆ, ಅಣ್ಣ ಹೆಚ್ಚು ಹೊತ್ತು ಯುದ್ಧ ಮಾಡಬೇಡ ಈ ರಾಕ್ಷಸರ ಹತ್ರ, ಯಾಕಂದರೆ ಇವರ ನಂಬ್ಲಿಕ್ಕೆ ಬರೋಲ್ಲ. ಮೊದಲು ಈ ರೀತಿ ಯುದ್ಧ ಮಾಡ್ತಾರೆ, ಯಾವಾಗ ನಾವು ಸೋಲ್ತೇವೆ ಅಂತ ಗೊತ್ತಾಗತ್ತೆ, ಆಮೇಲೆ ಮಾಯಾ ಯುದ್ಧವನ್ನು ಶುರು ಮಾಡ್ತಾರೆ. ಮಾಯಾ ಯುದ್ಧವನ್ನು ಶುರು ಮಾಡಿದರೆ ಇವರನ್ನು ಸೋಲಿಸುವುದು ಕಷ್ಟ ಅಣ್ಣ. ನೀನಾದರೂ ನಿನ್ನೆಯಿಂದ ನಿದ್ರೆ ಕೆಟ್ಟುಬಿಟ್ಟಿದೀಯ. ಇವಾಗ ಅರ್ಜುನನಿಗೆ ನೆನಪಾಯಿತು, ಇಲ್ಲಿ ತನಕ ಭೀಮಸೇನ ನಿದ್ರೆ ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ನಿನ್ನೆಯಿಂದ ನೀನು ನಿದ್ರೆ ಬಿಟ್ಟಿದೀಯಾ, ಅದಕ್ಕೋಸ್ಕರ ಪಾಪ ನಿನಗೆ ಸ್ವಲ್ಪ ಸುಸ್ತಾಗ್ತಾ ಇರ್ಬೋದು. ನಾನು ಯುದ್ಧ ಮಾಡ್ತೇನೆ ಅಣ್ಣ ಇವನೊಟ್ಟಿಗೆ, ಯಾಕಂತ ಹೇಳಿದ್ರೆ ಹೆಚ್ಚೊತ್ತು ಇವನನ್ನು ಬಿಡುವುದು ಒಳ್ಳೆಯದಲ್ಲ, ಆದಷ್ಟು ಬೇಗ ಮುಗಿಸಿಬಿಡಬೇಕು ಅಂತ. ಅದಕ್ಕೆ ಭೀಮಸೇನ ಹೇಳ್ತಾನೆ, ನಾನು ನೋಡ್ಕೊಳ್ತೇನೆ ಅರ್ಜುನ, ನೀನು ಸುಮ್ಮನೆ ಕೂತ್ಕೋ, ನೀನೇನು ಯೋಚನೆ ಮಾಡಬೇಡ, ನೀನು ಹೇಳಿದೆ ಅಲ್ವ ಹೆಚ್ಚೊತ್ತು ಬಿಡೋದು ಬೇಡ ಅಂತ, ಸರಿ ಇವನನ್ನು ಹೆಚ್ಚೊತ್ತೇನು ಬಿಡುವುದಿಲ್ಲ ಅಂತ ಹೇಳ್ದ. ಹೇಳಿ ತಾನು ತೆಗೆದು ಅವನ ಎದೆಗೊಂದು ಗುದ್ದಿದ್ದಂತೆ ಹಿಡಿಂಬಾಸುರನ ಎದೆಗೆ. ಹಿಡಿಂಬಾಸುರ ರಕ್ತವನ್ನು ಕಾರ್ತಾ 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 ಬಿದ್ದಿದ್ದಾನಂತೆ. ಕೆಳಗೆ ಬಿದ್ದ ಹಿಡಿಂಬಾಸುರನಿದ್ದಾನೆ, ಹಿಡಿಂಬಾಸುರನ ಕುತ್ತಿಗೆಗೆ ತನ್ನ ಈ ರೀತಿ ಕೈಯನ್ನು ಸಿಕ್ಕಿಸ್ಕೊಂಡಿದ್ದಾನಂತೆ. ಸಿಕ್ಕಿಸಿ ಅವನ ಕುತ್ತಿಗೆ ಇದೇನಿದೆ ಆ ತಲೆಯನ್ನು ತಲೆಗೆಸೆಯನ್ನು ಸಂಪೂರ್ಣ ತಿರುಗಿಸಿದ್ದಾನಂತೆ. ತಿರುಗಿಸಿದರೆ ಮತ್ತೆಲ್ಲಿ ರಕ್ತವನ್ನು ಕಾರತಾ ಹಿಡಿಂಬಾಸುರ ಸತ್ತೇ ಹೋದ. ಸಾಯುವ ಮೂಲಕ ಆ ಕಾಡೇನಿದೆ ಆ ಕಾಡು ನಿರ್ಭಯವನ್ನಾಗಿ ಮಾಡಿದ್ನಂತೆ. ಮುಂದೆ ಜನ ಅಲ್ಲಿ ನಿರ್ಭಯವಾಗಿ ಸಂಚಾರ ಮಾಡುವಂತೆ ಮಾಡಿದ್ನಂತೆ ಭೀಮಸೇನ. ಆ ನಂತರ ಅರ್ಜುನ ಹೇಳ್ತಾನೆ ಭೀಮಸೇನಿಗೆ, ಅಣ್ಣ ಇಲ್ಲೇ ಹತ್ತಿರದೆಲ್ಲ ನಗರ ಇರಬೇಕು, ನಾವು ನಗರಕ್ಕೆ ಹೊರಟು ಬಿಡೋಣ ಅಂತ, ಆದಷ್ಟು ಬೇಗ ಹೊರಟು ಬಿಡೋಣ ನಗರಕ್ಕೆ, ಇಲ್ಲಿರುವುದು ಏನಷ್ಟು ನನಗೆ ಒಳ್ಳೆಯದು ಅಂತ ಕಾಣುವುದಿಲ್ಲ ಅಂತ. ಆಯಿತು ಅಂತೇಳಿ ಎಲ್ಲ ಹೊರಟ್ರಂತೆ. ಇವಳು ಹಿಡಿಂಬೆಯು ಹಿಂದಿನಿಂದ ಬರ್ತಾ ಇದ್ದಾಳೆ. ಯಾಕೆ ಬರ್ತಾ ಇದ್ದಾಳೆ ಅದನ್ನು ಕೂಡ ಹೇಳ್ತದೆ ಮಹಾಭಾರತ ಚೆನ್ನಾಗಿ. ಎದುರಿನಿಂದ ಧರ್ಮರಾಜ ಹೋಗ್ತಾ ಇದ್ದಾನಂತೆ. ಧರ್ಮರಾಜನ ಹಿಂದೆ ಭೀಮಸೇನ, ಭೀಮಸೇನನ ಹಿಂದೆ ಅರ್ಜುನ. ಈ ಭೀಮಸೇನ ಅರ್ಜುನರ ಮಧ್ಯದಲ್ಲಿ ಕುಂತಿ, ಅಲ್ಲೇ ಇವಳು ಬಂದು ಸೇರ್ಕೊಂಡ್ಲಂತೆ.
ಈ ಹಿಡಿಂಬೆಯು ಕೂಡ ಭೀಮಾರ್ಜುನನ ಮಧ್ಯದಲ್ಲಿ ಕುಂತಿ ಹೇಳಿದ್ದಾಳೆ, ಅಲ್ಲಿ ಬಂದು ಸೇರಿಕೊಂಡಂತೆ. ಅರ್ಜುನನ ಹಿಂದೆ ನಕುಲ ಸಹದೇವ. ಈ ರೀತಿ ಸುಮಾರು ದಿನ ಹೊತ್ತು ಹೋಗ್ತಾ ಇದ್ದಾನಂತೆ. ಅವಾಗ ಕುಂತಿ ಹೇಳ್ತಾಳೆ, ಇವಳು ನಮ್ಮೊಟ್ಟಿಗೆ ಬರ್ತಾ ಇದ್ದಾಳಲ್ವಾ ಅಂತ. ಭೀಮಸೇನ ಹೇಳ್ತಾನೆ, ಸ್ಮರಂತಿ ವೈರಂ ರಕ್ಷಾಂಸಿ ಮಾಯಾ ಮಾಸ್ಥಾಯ ಮೋಹಿನೀಂ ಹಿಡಂಬಿ ವ್ರಜಪಂಥಾನಂ ಮಾತ್ವಂ ಭ್ರಾತೃ ನಿಷೇವಿತಂ. ಅದಕ್ಕೆ ಭೀಮಸೇನ ಹೇಳ್ತಾನೆ, ಈ ರಾಕ್ಷಸಿಯರಲ್ಲಿ ರಾಕ್ಷಸರು ಯಾವ ರೀತಿ ಅಂತ ಹೇಳಿದರೆ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಕಾಯ್ತಾ ಇರ್ತಾರೆ ಇವರು. ಅದಕ್ಕೆ ಈ ಹಿಡಿಂಬೆ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಬರ್ತಾ ಇದ್ದಾಳೆ ಅಂತ ಕಾಣಿಸ್ತದೆ. ಅಣ್ಣನನ್ನು ಕೊಂದಿದೆ ಅಲ್ವಲ್ಲ, ಅದಕ್ಕೆ ಅಣ್ಣನನ್ನು ಕೊಂದದ್ದೇನಿದೆ ಆ ಸೇಡು ತೀರಿಸ್ಕೊಳ್ಳಿಕ್ಕೆ ಕಾಯ್ತಾ ಇದ್ದಾಳೆ ಅಂತ ಕಾಣಿಸ್ತದೆ ಅಂತ ಹೇಳಿ ಹೇಳ್ತಾಳೆ. ನೋಡು, ನನ್ನ ಹತ್ರ ನಿನ್ನ ಆಟ ಎಲ್ಲ ತೋರಿಸಬೇಡ, ನಿನ್ನನ್ನು ನಿಮ್ಮ ಅಣ್ಣ ಎಲ್ಲಿ ಕಳಿಸಿದ್ದೇನೆ ಅಲ್ಲಿಗೆ ಕಳಿಸ್ಬಿಡ್ತೇನೆ ನಿನ್ನನ್ನು ಅಂತ ಹೇಳ್ತಾನೆ. ಧರ್ಮರಾಜ ಹೇಳ್ತಾನೆ, ನೋಡು ಭೀಮಸೇನ, ಆಗೆಲ್ಲ ಮಾತಾಡಬಾರ್ದು, ಹೆಣ್ಣು ಮಕ್ಕಳ ಹತ್ರ ಆಗೆಲ್ಲ ಮಾತಾಡಬಾರ್ದು. ಪಾಪ ಬಂದಿದ್ದಾಳೆ, ಕ್ರುದ್ಧೋಪಿ ಪುರುಷ ವ್ಯಾಘ್ರ ಭೀಮ ಮಾಚ ಸ್ತ್ರೀಯಂ ವಧೀಹಿ. ನಿನಗೇನು ಸಿಟ್ಟು ಬಂದರು ಹೆಣ್ಣು ಮಕ್ಕಳಿಗೆ ಈ ರೀತಿ ಕೊಲ್ಲುವ ಮಾತೆಲ್ಲ ಆಡಬಾರ್ದು, ತಪ್ಪದು. ನೀನುಗಳಾದರೂ ಏನು ಮಾಡ್ತಾಳೆ, ಒಬ್ಬಳು ರಾಕ್ಷಸಿ, ನಿನಗೇನು ಮಾಡ್ಲಿಕ್ಕೆ ಸಾಧ್ಯ? ಆ ಇವನನ್ನೇ ಹಿಡಿಂಬಾಸುರನನ್ನೇ ಕೊಂದ ಇವಳು ನಿನಗೇನು ಮಾಡ್ಲಿಕ್ಕೆ ಸಾಧ್ಯ? ಪಾಪ ಬಂದಿದ್ದಾಳೆ ಇವಳು, ನೀನೇನು ಅವಳಿಗೆ ಕೊಲ್ಲುವ ಮಾತನ್ನೆಲ್ಲ ಆಡಬೇಡ ಅಂತ. ಪಾಪ ಹಿಡಿಂಬಾಸುರಿ ಎಂಥವಳು ಅಂದರೆ, ಅವಳು ತನ್ನ ಅಣ್ಣ ಸತ್ತಾಗ ಖುಷಿಪಟ್ಟವಳು, ದುಃಖಪಟ್ಟವಳಲ್ಲ. ಯಾಕಂದರೆ ಅಷ್ಟು ದಿನಗಳ ಕಾಲ ಅವನೊಟ್ಟಿಗೆ ಕಷ್ಟದಲ್ಲಿದ್ದಳು. ಕಾರಣ ಏನಂತ ಹೇಳಿದರೆ, ನಿಜವಾದ ರಾಕ್ಷಸಿ ಅಲ್ವಲ್ಲ. ನಿಜವಾದ ರಾಕ್ಷಸಿಯಾಗಿದ್ದರೆ ಅವನ ಆ ಕ್ರೌರ್ಯವನ್ನು ನೋಡ್ತಾ ಇವಳು ಖುಷಿ ಪಡ್ತಾ ಇದ್ಲು. ಆದರೆ ನಿಜವಾಗ್ಲೂ ದೇವತೆ ಅವಳು, ಯಾವುದೋ ಶಾಪದಿಂದಾಗ ಅವನೊಟ್ಟಿಗಿದ್ಲು. ಅದಕ್ಕೋಸ್ಕರ ಅವಳು ಇವಾಗ ಮುಂದೆ ಬಂದ್ಲಂತೆ. ಮುಂದೆ ಬಂದು ಕುಂತಿಯ ಮುಂದೆ ಕೈ ಜೋಡಿಸಿ ಹೇಳ್ತಾಳೆ, ಅಮ್ಮ ನಿಮಗಾದರೂ ಗೊತ್ತಲ್ವ, ನೀವೊಬ್ಬರು ಹೆಣ್ಣು, ಹೆಣ್ಣಾಗಿ ನಿಮಗೆ ಇನ್ನೊಬ್ಬಳ ಹೆಣ್ಣನ ಸಂಕಟ ಏನು ಅಂತ ಅರ್ಥ ಆಗ್ತದೆ ನಿಮಗೆ. ನಿಜವಾಗಲೂ ಕೂಡ ನಾನು ನನ್ನ ಅಣ್ಣನನ್ನು ಕಳ್ಕೊಂಡಿದ್ದೇನೆ. ಯಾಕೆ ನನ್ನ ಅಣ್ಣನನ್ನು ಕಳ್ಕೊಂಡೆ ಅಂತ ಹೇಳಿದರೆ ಭೀಮಸೇನನಿಗೋಸ್ಕರ. ಇವ ಭೀಮಸೇನ ನನಗೆ ಸಿಗಲಿಲ್ಲ ಅಂತ ಹೇಳಿದರೆ ನಮ್ಮಣ್ಣ ನನ್ನ ಕೊಂದ ಪಾಪ ನನಗೆ ಬರ್ತದೆ ಇಲ್ವೋ? ಯಾಕಂದರೆ ನಾನು ಏನು ಪ್ರಯೋಜನ ಇಲ್ಲದೆ ಕಳ್ಕೊಂಡಲ್ವ. ನಿಜವಾಗಿಯೂ ಕೂಡ ನಾನು ಈ ಹಿಡಿಂಬ ಏನಿದ್ದಾನೆ, ಹಿಡಿಂಬನ ಅಮ್ಮನ ಹೊಟ್ಟೆಯಲ್ಲಿ ಬಂದಿದ್ದೇನೆ ಅಂತ ಬಿಟ್ಟರೆ ನಾನು ನಿಜವಾಗ್ಲೂ ಕೂಡ ಅಂಥವಳಲ್ಲ ಅಂತ ಹೇಳ್ತಾಳೆ. ನಾನು ರಾಕ್ಷಸಿ ಅಲ್ಲ, ನನಗೆ ರಾಕ್ಷಸಿಯ ಗುಣ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಅದಕ್ಕಾಗಿ ನನ್ನನ್ನು ಸ್ವೀಕಾರ ಮಾಡುವಂತೆ ನಿಮ್ಮ ಮಗನಿಗೆ ಹೇಳಬೇಕು. ಅಲ್ಲ, ಭೀಮಸೇನ ಹೇಳ್ತಾನೆ, ಅದು ಹೇಗೆ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ? ಅಣ್ಣನಿಗೆ ಮದುವೆ ಆಗಿಲ್ಲ, ಅಣ್ಣನಿಗೆ ಮದುವೆ ಆಗದೆ ನಾನು ಮದುವೆ ಆಗಲಿಕ್ಕಾಗತ್ತಾ? ಅದಕ್ಕೆ ಹೇಳ್ತಾಳೆ ಇವಳು, ಹಾಗಲ್ಲ, ನೀವು ಧರ್ಮವನ್ನು ತಿಳಿದವರು, ಧರ್ಮವನ್ನು ತಿಳಿದವರಾದ್ದರಿಂದಾಗಿ ನೀವು ನನಗೆ ಮಾರ್ಗದರ್ಶನವನ್ನು ಮಾಡಬೇಕು ಅಂತ ಹೇಳ್ತಾಳೆ. ಯಾಕೆ ಅಂತ ಹೇಳಿದರೆ, ಯಾವತ್ತೂ ಕೂಡ ಧರ್ಮ ಏನು ಹೇಳ್ತದೆ ಅಂತ ಹೇಳಿದರೆ, ಸರ್ವಮಾಪತ್ಸು ಕರ್ತವ್ಯಂ ತದ್ಧರ್ಮ ಮನುಪಶ್ಯತ ಆಪನ್ನಿಸ್ಸರಣೇ ಪ್ರಾಣಾನ್ ಧಾರಯೇತ್ ಏನ ಕೇನಚಿತ್.
ಸರ್ವಮಾಪತ್ಸು ಕರ್ತವ್ಯಂ ತತ್ಧರ್ಮ ಮನುಪಶ್ಯತ ಆಪತ್ಸು ಯೋ ಧಾರಯತಿ ಸವೈ ಧರ್ಮ ವಿದುತ್ತಮ. ಮನುಷ್ಯ ಧರ್ಮಾಚರಣೆ ಅನ್ನುವುದನ್ನು ಮಾಡಬೇಕು. ಧರ್ಮಾಚರಣೆಯನ್ನು ಯಾವತ್ತೂ ತಪ್ಪಾರ್ದು. ಆಪನ್ನಿಸ್ಸರಣೆ ಪ್ರಾಣಾನ್ ಧಾರಯೇತ್ ಏನಕ್ಕೇನೆಚ್ಚಿತು. ಮುಖ್ಯ ಏನಂದರೆ ಮೊದಲು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು, ಆಮೇಲೆ ಧರ್ಮಾಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ವಿಶೇಷವಾಗಿ ಕಷ್ಟ ಒದಗಿ ಬಂದಾಗ ಮೊದಲು ನಾವು ಮಾಡಬೇಕಾದ ಕರ್ತವ್ಯ ಏನು ಅಂತ ಹೇಳಿದ್ರೆ ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳೋದು. ನನ್ನ ನಾವು ಬಚಾವ್ ಮಾಡಿಕೊಂಡು ಇದನ್ನೇನು ಕರೀತಾರೆ ಅಂದರೆ ಆಪದ್ಧರ್ಮ ಅಂತ ಕರೀತಾರೆ. ಆಮೇಲೆ ಧರ್ಮಾಚರಣೆಯನ್ನು ಮಾಡಬೇಕು. ನಿಜವಾಗ್ಲೂ ಕೂಡ ಅಂತಹ ಕಷ್ಟ ಕಾಲದಲ್ಲಿಯೂ ಕೂಡ ಧರ್ಮ ಏನು ಅದನ್ನು ತಿಳ್ಕೊಂಡು ಯಾರು ಆಚರಣೆಯನ್ನು ಮಾಡ್ತಾನೆ ಅವನೇ ನಿಜವಾದ ಧಾರ್ಮಿಕ ಅಂತ ಕರೆಯಲ್ಪಡ್ತಾನೆ ಅಂತ. ಆಪತ್ಸುಯೋ ಧಾರಯತಿ ಸವೈ ಧರ್ಮ ವಿದುತ್ತಮ. ಕಷ್ಟ ಬಂದಾಗಲೂ ಕೂಡ ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾನೆ ಅವನನ್ನೇ ಧರ್ಮ ತಿಳಿದವರಲ್ಲಿ ಹೆಚ್ಚಿನವರು, ಅತ್ಯಂತ ಶ್ರೇಷ್ಠನಾದವನು ಅಂತ ಹೇಳ್ತಾರೆ. ಇದು ಯಾರು ಹೇಳ್ತಾ ಇರೋ ಅಂದರೆ ಹಿಡಿಂಬೆ ಹೇಳ್ತಾ ಇರುವ ಮಾತು. ನಿಜವಾಗಲೂ ಕೂಡ ಹಿಡಿಂಬಾಸುರಿ ರಾಕ್ಷಸಿ ಆಗಿದ್ರೆ ಇಷ್ಟು ಧರ್ಮ ಅವಳಿಗೆ ಗೊತ್ತಿರ್ತಾ ಇತ್ತಾ? ಅದಕ್ಕೆ ಹೇಳಿದ್ದು ದೇವತಾ ಸ್ತ್ರೀ ಅವಳು ಅಂತ. ಅಂದರೆ ಅವಳು ಹೇಳ್ತಾ ಇರೋದೇನೆಂದರೆ, ಇವಾಗ ಹೌದು, ಅಣ್ಣನಿಗಿಂತ ಮೊದಲು ತಮ್ಮ ಮದುವೆ ಆಗಬೇಕಾದಂತಹ ಪ್ರಸಂಗ ಬಂದಿದೆ, ಇದೊಂದು ಆಪತ್ತಿದ್ದ ಹಾಗೇನೆ. ಆದರೆ ಆ ರೀತಿ ವಿವಾಹವಾಗುವುದರಿಂದಾಗಿ ಒಂದೊಮ್ಮೆ ನನ್ನಂಥವಳ ಒಬ್ಬ ಪ್ರಾಣ ಉಳಿತದೆ ಅಂತ ಹೇಳಿದರೆ, ಯಾಕಂದರೆ ಇವಾಗ ನೀವು ಬಿಟ್ಟು ಹೋದ್ರಿ ಅಂದರೆ ನಾನು ಎಲ್ಲಿಗೆ ಹೋಗಬೇಕು? ಅದಕ್ಕೋಸ್ಕರ ಇವಾಗ ನನ್ನನ್ನು ಭೀಮಸೇನ ಮದುವೆ ಆದ ಅಂತ ಹೇಳಿದರೆ ನನಗೊಂದು ಪ್ರಾಣಭಿಕ್ಷೆ ಕೊಟ್ಟಾಗತ್ತೆ, ರಕ್ಷಣೆ ಮಾಡಿದಾಗತ್ತೆ, ಅದೇ ದೊಡ್ಡ ಧರ್ಮ ಆಗತ್ತೆ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕಾಗಿ ನನ್ನನ್ನು ರಕ್ಷಣೆ ಮಾಡಬೇಕು ಅಂತ ತಾನು ಕೇಳ್ತಾಳೆ. ಏನಕೇನ ಚರೇತ ಧರ್ಮಂ ತಸ್ಮಿನ್ ಗರ್ಹಾನ ವಿದ್ಯತೆ ಮಹತೋತ್ರ ಸ್ತ್ರೀಯಂ ಕಾಮಾತ್ ಬಾಧಿತಂ ತ್ರಾಹಿ ಮಾಮಿಹ. ಯಾವ ಯಾವ ರೀತಿಯಿಂದಲಾದರೂ ಧರ್ಮವನ್ನು ಉಳಿಸಬೇಕು. ಇವಾಗ ಮುಖ್ಯ ಧರ್ಮ ಏನು ಅಂತ ಹೇಳಿದರೆ ಸಾಯಲಿಕ್ಕೆ ಹೊರಟಿರುವಂತಹ ಒಬ್ಬಳನ್ನು ಉಳಿಸುವಂಥದ್ದು, ನನ್ನನ್ನು ಕಾಪಾಡುವಂಥದ್ದು, ಇದಕ್ಕಿಂತ ದೊಡ್ಡ ಧರ್ಮ ಇನ್ನೇನಿಲ್ಲ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ನಾನು ಸಾಮಾನ್ಯಳೇನಲ್ಲ, ಯಾರೋ ಒಬ್ಬಳು ಸಾಮಾನ್ಯ ರಾಕ್ಷಸಿ ಆದರೆ ಅವಳಿಗೆ ದಿವ್ಯ ಜ್ಞಾನ ಇರೋಲ್ಲ, ನನಗೆ ದಿವ್ಯ ಜ್ಞಾನ ಇದೆ ಅಂತ ಹೇಳ್ತಾಳೆ. ನಾನು ನೀವಿವಾಗ ಎಲ್ಲಿಂದ ಬಂದಿದ್ದೀರಿ ಎಲ್ಲ ಹೇಳಬಲ್ಲೆ ಅಂತ ಎಲ್ಲ ಹೇಳ್ತಾಳೆ ಇವಳು. ಅಂದರೆ ಭೂತಕಾಲ, ನೀವು ಅರಗಿನ ಮನೆಯಲ್ಲಿದ್ದಿರಿ, ಅಲ್ಲಿ ನಿಮ್ಮನ್ನು ಕೊಲ್ಲಿಕ್ಕೆ ಪ್ರಯತ್ನ ಆಯಿತು, ಅಲ್ಲಿಂದ ಈ ರೀತಿ ತಪ್ಪಿಸಿಕೊಂಡು ಬಂದ್ರಿ, ಈ ರೀತಿ ಎಲ್ಲ ಹೇಳ್ತಾಳೆ ಅವಳು, ಎಲ್ಲ ವಿಷಯಗಳನ್ನು ಹೇಳ್ತಾಳೆ. ಅಷ್ಟು ಮಾತ್ರ ಅಲ್ಲ, ನಾನು ಹೇಳಿದ್ದನ್ನು ನೀವು ಯಾರೂ ಒಪ್ತಾ ಇಲ್ವಲ್ಲ, ಭೀಮಸೇನ ನೀನು ಒಪ್ತಾ ಇಲ್ವಲ್ಲ, ನೋಡು ಸದ್ಯದಲ್ಲಿ ಇವಾಗ ನಾಳೆ ವೇದವ್ಯಾಸರು ಬರ್ತಾರೆ, ವೇದವ್ಯಾಸರು ಬಂದು ಹೇಳ್ತಾರೆ, ಅವ್ರು ಹೇಳಿದ ಮೇಲೆ ನೀನು ನನ್ನ ಮದುವೆ ಆಗ್ತೀವಿ, ಇದನ್ನು ಕೂಡ ಹೇಳಿದ್ಲು, ಭವಿಷ್ಯ ಜ್ಞಾನ ಅದನ್ನು ಕೂಡ ಹೇಳಿದ್ಲು. ಧರ್ಮರಾಜ ಹೇಳ್ತಾನೆ, ನೋಡು ಭೀಮಸೇನ, ನಾನು ಹೇಳುತ್ತಾ ಇದ್ದೇನೆ ಇವಳನ್ನು ವಿವಾಹವಾಗು, ಯಾಕಂದರೆ ಇವಳನ್ನು ನೋಡಿದರೆ ಒಳ್ಳೆ ಹೆಣ್ಣಿನ ಹಾಗೆ ಕಾಣ್ತಾ ಇದೆ, ನಾನು ಒಪ್ಪಿಗೆ ಕೊಡ್ತಾ ಇದ್ದೇನೆ, ಅಣ್ಣನ ಒಪ್ಪಿಗೆ ಇಲ್ಲದೆ ತಮ್ಮ ಮದುವೆ ಆಗಬಾರ್ದಷ್ಟೇ, ನಾನು ಒಪ್ಪಿಗೆ ಕೊಡ್ತಾ ಇದ್ದೇನೆ, ನೀನು ಮದುವೆ ಆಗೋದು. ಆದರೂ ಒಪ್ಪಲ್ಲ, ಇಲ್ಲ ಇದು ಧರ್ಮಕ್ಕೆ ವಿರುದ್ಧ, ನಾನು ಮದುವೆ ಆಗೋಲ್ಲ ಅಂತ ಕುಂತಿ ಹೇಳ್ತಾಳೆ. ಪಾಪ ಹುಡುಗಿ ಬಯಸಿ ಬಂದಿದ್ದಾಳಪ್ಪ, ಮದುವೆ ಆಗು. ಇಲ್ಲ ನಾನು ಮದುವೆ ಆಗೋಲ್ಲ ಅಂತ ಹೇಳ್ತಾನೆ ಭೀಮಸೇನ. ಕಡೆಗೆ ಮಾರನೇ ದಿನ ಸಾಕ್ಷಾತ್ ವೇದವ್ಯಾಸರೇ ಬಂದರು ನೋಡಿ, ಇವಳು ಮಾತಿನಂತೆ ಸಾಕ್ಷಾತ್ ವೇದವ್ಯಾಸರೇ ಬಂದರು. ವೇದವ್ಯಾಸರು ಬಂದು ಹೇಳ್ತಾರೆ, ನೋಡು ಇವಳು ನಿಜವಾಗ್ಲೂ ದೇವತಾ ಕನ್ಯೆ, ರಾಕ್ಷಸಿಯಾಗಿದ್ದಾಳಷ್ಟೇ, ಇವಳನ್ನು ವಿವಾಹವಾಗು, ಇವಳಿಗೊಂದು ಸಂತಾನ ಕೊಡುವ ತನಕ ಇವಳೊಟ್ಟಿಗೆ ಸಂಸಾರವನ್ನು ಮಾಡು, ಆಮೇಲೆ ನೀವು ಹೊರಡಿ, ಇವಳಿಂದ ಒಳ್ಳೆ ನಿಮ್ಮ ವಂಶವನ್ನು ಬೆಳಗುವಂಥ ಒಬ್ಬ ಮಗ ಹುಡ್ತಾನೆ, ಅತ್ಯಂತ ಪರಾಕ್ರಮಿಯಾದವನು ಅಂತ ಈ ರೀತಿ ಭೀಮಸೇನ ಹೇಳ್ತಾರೆ, ವೇದವ್ಯಾಸರು ಹೇಳ್ತಾರೆ. ವೇದವ್ಯಾಸರು ಯಾವಾಗ ಹೇಳಿದರೂ ಕೂಡಲೇ ಭೀಮಸೇನ ಒಪ್ಪಿದ. ಆಯಿತು, ನೀವು ಹೇಳಿದ ಮೇಲೆ ಎರಡನೇ ಮಾತಿಲ್ಲ, ದೇವರು ದೇವರು ಅಂದರೆ ಅಷ್ಟು ಗೌರವ. ಮದುವೆ ಆಗ್ಲಿಕ್ಕೆ ಒಪ್ಪಿದ. ಆದರೆ ಹಿಡಿಂಬೆ ಹತ್ರ ಬಂದು ಹೇಳ್ತಾನೆ, ನೋಡು ನನ್ನ ಕೆಲವು ಷರತ್ತಿದೆ ಅಂತ. ಏನಂದರೆ, ಒಂದನೆಯದ್ದಾಗಿ ನೀನು ಎಲ್ಲಿಯೂ ಕೂಡ ನಿನ್ನ ರಾಕ್ಷಸಿ ವರ್ತನೆಯನ್ನು ತೋರಿಸಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಹುಟ್ಟಿದ ಗುಣ, ಆ ಹುಟ್ಟಿದ ಗುಣವನ್ನು ಎಲ್ಲೂ ತೋರಿಸ್ಲಿಕ್ಕಿಲ್ಲ ನೀನು. ಮತ್ತೇನು ಅಂದರೆ, ನಾನು ನಿನ್ನೊಟ್ಟಿಗಿರುವುದು 6 ತಿಂಗಳು ಮಾತ್ರ, ಒಂದು ಮಗುವಾಗುವ ತನಕ ಮಾತ್ರ ಇರ್ತೇನೆ, ಆಮೇಲೆ ನಾನು ನನ್ನ ದಾರಿ ಹಿಡ್ಕೊಂಡು ಹೋಗ್ತೇನೆ ಅಂತ. ಆಯಿತು ಅಂತ ಒಪ್ಪಿದ್ಲು. ಪಾಪ ಹಿಡಿಂಬೆ ಒಪ್ಪಿದ್ಲು. ಒಪ್ಪಿ ತಾನು ಆ ಭೀಮಸೇನನೊಟ್ಟಿಗೆ ವಿವಾಹವನ್ನು ಆದ. ಕುಂತಿ ಹತ್ರ ಧರ್ಮರಾಜ ಹೇಳ್ದ, ನೋಡು ನೀನು ಇವನೊಟ್ಟಿಗೆ ಎಲ್ಲಿಗೆ ಬೇಕಾದರೂ ಸಂಚಾರ ಮಾಡಲಿಕ್ಕೆ ಹೋಗು, ತಿರುಗ್ಲಿಕ್ಕೆ ಹೋಗು, ಆದರೆ ಸಾಯಂಕಾಲ ಆಗ್ತಾ ಇರಬೇರು ಬಂದುಬಿಡಬೇಕು, ಯಾಕಂದರೆ ರಾತ್ರಿ ನಮ್ಮ ರಕ್ಷಣೆಗೆ ಭೀಮಸೇನ ಇಲ್ಲದಿದ್ರೆ ಆಗೋಲ್ಲ. ಅದಕ್ಕೆ ಹಿಡಿಂಬೆ ಹೇಳ್ತಾಳೆ, ಖಂಡಿತ ನಾನು ಹಿಡಿಂಬೆ ಭೀಮಸೇನನೊಟ್ಟಿಗೆ ರಾತ್ರಿ ರಕ್ಷಣೆಗೆ ನಿಲ್ತೇನೆ ಅಂತ, ನಿಮ್ಮ ರಕ್ಷಣೆಗೆ ನಿಲ್ತೇನೆ ಅಂತ ಹೇಳಿ, ಈ ನಿಜವಾಗ್ಲೂ ಒಬ್ಬಳು ರಾಕ್ಷಸಿ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅವಳನ್ನು. ಆ ರೀತಿ ವರ್ತನೆಯನ್ನು ತೋರಿಸ್ತಾಳೆ ಹಿಡಿಂಬೆ. ಅದಕ್ಕೆ ಮಧ್ವಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳೋದು, ಅವಳೊಬ್ಬಳು ದೇವತಾ ಸ್ತ್ರೀ, ಶಾಪದಿಂದ ಈ ರೀತಿಯಾದವಳು ಅಂತ. ಅವಳು ಹೇಳ್ತಾಳೆ, ವೇದವ್ಯಾಸರು ಈ ರೀತಿ ಹೇಳಿ ತಾವು ಹೊರಟೋದ್ರು. ಅವಳು ಹೇಳ್ತಾಳೆ, ನಿಮಗೆ ಇಲ್ಲೇ ಒಂದು ಮರ ಇದೆ, ಶಾಲಿಹೋತ್ರರ ಆಶ್ರಮ ಅದು, ಶಾಲಿಹೋತ್ರ ಮುನಿಗಳಿಂದ ನಿರ್ಮಿತವಾದ ಆಶ್ರಮ, ನಿಮಗಿರಲಿಕ್ಕೆ ಅದು ಅತ್ಯಂತ ಶ್ರೇಷ್ಠವಾದ ಜಾಗ ಅಂತ ನನಗೆ ಕಾಣಿಸ್ತದೆ. ಅಲ್ಲಿ ನೀರಿದೆ, ಹಣ್ಣಿದೆ, ಸುರಕ್ಷಿತವಾದ ಜಾಗ, ಬನ್ನಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಅಲ್ಲಿಗೆ ಕರ್ಕೊಂಡೋದ್ಲು. ಕರ್ಕೊಂಡು ಹೋಗಿ ಅಲ್ಲಿಯ ಜಾಗವನ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತಂತೆ ಕುಂತಿ ಮುಂತಾದವರಿಗೆ. ಇಲ್ಲೇ ಇರೋಣ, ಇಲ್ಲಿದ್ದರೆ ದುರ್ಯೋಧನಾದಿಗಳಿಗೆ ಗೊತ್ತಾಗೋದಿಲ್ಲ ಅಂತ ಅಲ್ಲೇ ಇದ್ರಂತೆ ಅವರು. ಅಲ್ಲಿ ಇದ್ದಾಗ ಅವರಿಗೆ ಬೇಕಾದ ಬಿಡಾರ ಏನಿದೆ ಅದನ್ನು ರಚನೆ ಮಾಡಿಕೊಟ್ಟವಳು ಇವಳೆ. ಇವಳೇ ಆ 5 ತಮ್ಮಂದಿರೇನಿದ್ದಾರೆ ಅವರಿಗೆ 5 ತಾನು ಈ ಎಲೆಯ ಮನೆಗಳನ್ನು ಕಟ್ಟಿಕೊಟ್ಲಂತೆ. ಮತ್ತು ಒಂದು ಮನೆ ತನಗೆ ಮತ್ತು ಅತ್ತೆಗೆ ಕುಂತಿಗೆ ಇರಲಿಕ್ಕೆ ತಾನೊಂದು ಮನೆಯನ್ನು ನಿರ್ಮಾಣ ಮಾಡಿದ್ದಾಳಂತೆ. ಆ ಕಾಡಿನಲ್ಲಿರುವಂತಹ ಎಲೆ ಇವುಗಳನ್ನು ರೆಂಬೆ ಎಲ್ಲ ತೊಗೊಂಬಂದು ಮಾಡಿ ನಂತರ ಆ ಕುಂತಿ ಹಾಗೂ ಉಳಿದ ಪಾಂಡವರ ಸೇವೆಯನ್ನು ಅಷ್ಟು ವಿನಯದಿಂದ ಮಾಡ್ತಾ ಇದ್ಲಂತೆ ನೋಡಿ. ಒಬ್ಬಳು ರಾಕ್ಷಸಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ಲಂತೆ. ಬೆಳಗ್ಗೆ ಭೀಮಸೇನ ತಾನು ಸ್ನಾನ, ತನ್ನ ಎಲ್ಲ ನಿತ್ಯ ದೇವರ ಪೂಜೆ ಮುಂತಾದವುಗಳನ್ನೇ ಇದೆಲ್ಲ ಮುಗಿಸಿದ ಮೇಲೆ ಭೀಮಸೇನನ್ನು ಕರ್ಕೊಂಡು ಹೋಗ್ತಾ ಇದ್ಲಂತೆ.
ಭೀಮಸೇನನ್ನು ಹೊತ್ಕೊಂಡು ಹೋಗ್ತಾ ಇದ್ಲಂತೆ. ಎಲ್ಲಿಗೆ ಅಂತ ಹೇಳಿದರೆ ಯಾವ್ಯಾವುದೋ ಕಾಡುಗಳಿಗೆ, ಸ್ವರ್ಗದ ನಂದನವನಕ್ಕೂ ಕರ್ಕೊಂಡು ಹೋಗಿದ್ದಾಳಂತೆ. ಈ ರೀತಿ ಬೇರೆ ಬೇರೆ ಕಾಡುಗಳ, ನದಿ, ಪರ್ವತ ಇವುಗಳೆಲ್ಲ ಸುತ್ತಾಡಿಕೊಂಡು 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 ಭೀಮಸೇನನಿಗೆ ತಾನು ತುಂಬ ಖುಷಿಯನ್ನು ಕೊಡ್ತಾ ತನ್ನ ಹಾಡಿನಿಂದ, ನರ್ತನದಿಂದ, ತನ್ನ ಸೌಂದರ್ಯದಿಂದ, ತನ್ನ ರೂಪ ಲಾವಣ್ಯದಿಂದ ತುಂಬ ಸಂತೋಷವನ್ನು ಕೊಡ್ತಾ ಸಂಜೆ ಆಗುತ್ತಾ ಇದ್ದಾಗೆ ವಾಪಸ್ ಮತ್ತೆ ಬರ್ತಾಯಿದ್ರು. ಬಂದು ಅತ್ತೆಯ ಸೇವೆಯನ್ನು, ಗಂಡನ ಸೇವೆಯನ್ನು ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ಲಂತ ನೋಡಿ. ಆಮೇಲೆ ಮಾರನೇ ದಿನ ಮತ್ತೆ ಹೋಗ್ತಾ ಇದ್ರಂತೆ ಸುತ್ತಾಡ್ಕೊಂಬರ್ಲಿಕ್ಕೆ. ಈ ರೀತಿ 6 ತಿಂಗಳುಗಳ ಕಾಲ ಕಳೆದಿದೆ ಅಂತ ಹೇಳ್ತಾರೆ. 6 ತಿಂಗಳುಗಳ ಕಾಲ ಹೀಗೆ ಕಳೆದರು. ಕಳೆದು ನಂತರ 7ನೇ ತಿಂಗಳಿನಲ್ಲಿ ಇವಳು ಒಂದು ಮಗುವನ್ನು ಹಡದ್ಲು. ಅವನೇ ಘಟೋತ್ಕಚ. 7ನೇ ತಿಂಗಳಲ್ಲಿ ಅವನು ಯಾವ ರೀತಿ ಇದ್ದ, ಮಗು ಹುಟ್ಟಿದ ಕೂಡಲೇ ಬೆಳೆದು ನಿಂತಿದ್ದಾನಂತನು. ಯಾಕಂದರೆ ರಾಕ್ಷಸಿಯರ ಹಾಗೆ ಅಂತ ಹೇಳ್ತಾರೆ, ಸದ್ಯೋ ಹಿ ಗರ್ಭಂ ರಾಕ್ಷಸ್ಯೋ ಲಭಂತೆ ಪ್ರಸವಂತಿ ಚ ಅಂತ. ರಾಕ್ಷಸರು ಕೂಡಲೇ ಗರ್ಭವನ್ನು ಪಡೀತಾರೆ. ಗರ್ಭ ಪಡೆಯುವುದು ಕೂಡಲೇ, ಗರ್ಭವನ್ನು ಹಡಿಯುವುದು ಕೂಡಲೇ, ಆ ಹುಳು ಇದು ಹೊರಗೆ ಬಂದ ಗರ್ಭ ಏನಿದೆ, ಮಗು ಏನಿದೆ, ಬೆಳೆಯುವುದು ಕೂಡಲೇ. ಆ ರೀತಿ ಇವನು ಯಾವ ರೀತಿ ಇದ್ದ ಅದನ್ನು ಹೇಳ್ತಾರೆ. ವಿರೂಪಾಕ್ಷಂ ಮಹಾವಕ್ತ್ರಂ ಶಂಕುಕರ್ಣಂ ವಿಭೀಷಣಂ ಅಂತ ಹೇಳ್ತಾರೆ. ನೋಡಲಿಕ್ಕೆ ಇವನ ಕಣ್ಣೇನಿದೆ ಬಹಳ ಭಯಂಕರವಾದ ಕಣ್ಣಂತೆ, ಮಹಾವಕ್ತ್ರಂ ದೊಡ್ಡ ಮುಖ ಅಂತೆ, ಕಿವಿ ಏನಿದೆ ಒಳ್ಳೆ ಶಂಖದ ಹಾಗಿತ್ತಂತೆ ಕಿವಿ. ಅಷ್ಟು ಮಾತ್ರ ಅಲ್ಲ, ಭಯಂಕರವಾದ ನಾದ ಅಂತೆ. ಒಮ್ಮೆ ಕೂಗಿದ್ರೆ ಆ ಪುಟ್ಟ ಮಗುವೆ, ಹುಟ್ಟಿದ ಮಗುವೆ ಕೂಗಿದ್ರೆ ಕಾಡೆಲ್ಲ ಗಡಗಡಗಡ ನಡಗುತ್ತಾ ಇತ್ತಂತೆ. ಯಾಕಂದರೆ ರಾಕ್ಷಸರ ಮಗು ಇದು. ತಾಯಿ ರಾಕ್ಷಸಿ ಯಾವತ್ತು ತಾಯಿ ಜಾತಿಯ ತಾಯಿ ಬರುವುದು ಅಂದರೆ ತಾಯಿ ಏನಿದೆ ಅವಳ ಜಾತಿ, ತಂದೆಯ ಗುಣ ಈ ಮಗುವಿಗೆ ಹಾಗೆ. ಆ ಹಿಡಿಂಬೆಯ ಜಾತಿ, ಅದೇ ರಾಕ್ಷಸ ಜಾತಿ ಬಂದಿದೆ. ಗುಣ ಭೀಮಸೇನನದು ಬಹಳ ಒಳ್ಳೆಯ ಗುಣ ಈ ಮಗುವಿಗೆ. ಭೀಮರೂಪಂ ಸುತಾಮ್ರಾಕ್ಷಂ, ಭಯಂಕರವಾದ ರೂಪ ಅಂತೆ, ಕೆಂಪು ಕಣ್ಣುಗಳಂತೆ, ಭಯಂಕರವಾದ ಕೋರೆದಾಡೆ ಇದೆಯಂತೆ. ಮಹೇಶ್ವಾಸಂ ಮಹಾಭಯ, ಅತ್ಯಂತ ಶಕ್ತಿಶಾಲಿಯಾಗಿರುವವನಂತೆ. ಅಮಾನುಷಂ ಮಾನುಷಜಂ, ನಿಜವಾಗಲೂ ಮನುಷ್ಯ ಅಲ್ವೇ ಇಲ್ಲ, ಯಾಕಂದರೆ ಅಪ್ಪ ಮನುಷ್ಯ ಅಲ್ವಾ, ಆಹಾ ಅಮ್ಮ ರಾಕ್ಷಸಿ ಅಲ್ವಾ, ಆದರೆ ಮನುಷ್ಯರಿಂದ ಹುಟ್ಟಿ ಬಂದವನು, ಭೀಮಸೇನನಿಂದ ಹುಟ್ಟಿ ಬಂದಂತಹ ಮಹಾಪರಾಕ್ರಮಿ. ಹುಟ್ಟಿದಾಗ ಗುಂಡು ತಲೆ ಅಂತೆ, ತಲೆಯಲ್ಲಿ ಕೂದಲೇ ಇಲ್ವಂತೆ. ಹೋಗಿ ಅಮ್ಮನಿಗೆ ನಮಸ್ಕಾರ ಮಾಡಿದ್ನಂತೆ. ಪ್ರಣಮ್ಯ ವಿಕಜ ಪಾದ ವಗೃಹ್ಣಾತ್ ಸಪಿತುತ್ಸದಾ, ಅಮ್ಮನಿಗೆ ನಮಸ್ಕಾರ ಮಾಡಿದ್ನಂತೆ. ಅಮ್ಮನಿಗೆ ನಮಸ್ಕಾರ ಮಾಡಬೇಕಾದ್ರೆ ತಲೆ ಬೋಳಾಗಿತ್ತಂತೆ. ಆಮೇಲೆ ಬಂದ ಅಪ್ಪನಿಗೆ ನಮಸ್ಕಾರ ಮಾಡಿದ್ನಂತೆ. ಅಂದರೆ ನೋಡಿ, ಹುಟ್ಟಿದಾಗಲೇ ಎಂಥ ದೈವಗುಣ ಅಂತ.
ಯಾಕಂದರೆ ದೊಡ್ಡವರಾದ್ಮೇಲೆ ನಮಸ್ಕಾರ ಮಾಡು ಅಂತ ಹೇಳಬೇಕು. ಅದು ಈ ರಾಕ್ಷಸ ತಾಮಸ ಸ್ವಭಾವದವರಿಗೆ ಆಗಲೂ ತಲೆ ಬಾಗ್ಲಿಕ್ಕೆ ಗೊತ್ತಿಲ್ಲ. ಆದರೆ ಹುಟ್ಟಿದ ಮಗುವೇ, ಯಾಕಂದರೆ ಭೀಮಸೇನನ ಮಗು, ಅದರಿಂದಾಗಿ ಅಪ್ಪನಿಗೆ ನಮಸ್ಕಾರ ಮಾಡಿದ್ನಂತೆ. ಅಮ್ಮನಿಗೆ ಮೊದಲು ನಮಸ್ಕಾರ ಮಾಡಿದ್ದೆ. ಯಾಕಂದರೆ ನೋಡಿ ಅಲ್ಲೂ ಕೂಡ ಮಾತೃದೇವೋ ಭವ ಪಿತೃದೇವೋ ಭವ ಉಪನಿಷತ್ತು ಹೇಳೋದು. ಅದಕ್ಕೆ ಅಮ್ಮನಿಗೆ ನಮಸ್ಕಾರ ಮಾಡಿ ಅಪ್ಪನಿಗೆ ನಮಸ್ಕಾರ ಮಾಡಿದ್ನಂತೆ. ಮಾತುಶ್ಚ ಪರಮೇಶ್ವಾಸಃ ತೌಚತ್ ನಾಮಾಸ್ಯ ಚಕ್ರತುಹು. ಅಮ್ಮನಿಗೆ ನಮಸ್ಕಾರ ಮಾಡಬೇಕಾದ್ರೆ ಅವನ ತಲೆಯಲ್ಲಿ ಕೂದಲಿಲ್ಲವಂತೆ. ಅಪ್ಪನಿಗೆ ಯಾವಾಗ ನಮಸ್ಕಾರ ಮಾಡಿದ ಕೂದಲು ಬರ್ಲಿಕ್ಕೆ ಶುರುವಾಯಿತು. ಕೇಳಿದ, ನಿನ್ನ ಹೆಸರೇನು? ಅದಕ್ಕೆ ಘಟೋಹಂ ಉತ್ಕಚೋಸ್ಮೀತಿ ಮಾತರಂ ಸೋಭ್ಯ ಭಾಷತ. ಅಮ್ಮನ ಹತ್ರ ಹೇಳಿದಂತ, ಅಮ್ಮ ನಾನು ಘಟ ಹಾಗೂ ಉತ್ಕಚ ಅಂತ. ಅಂದರೆ ನಿನಗೆ ನಮಸ್ಕಾರ ಮಾಡಬೇಕಾದ್ರೆ ನನ್ನ ತಲೆ ಘಟದಾಗಿತ್ತು, ಮಡಿಕೆಯಾಗಿ. ಅಪ್ಪನಿಗೆ ನಮಸ್ಕಾರ ಮಾಡಬೇಕಾದ್ರೆ ಕೂದಲು ಬಂತು, ಉತ್ಕಚ ಅಂದರೆ ಕಚ ಅಂದರೆ ಕೂದಲು, ಕೂದಲು ಮೇಲೆ ಬಂತು. ಹೀಗಾಗಿ ನಾನು ಘಟೋತ್ಕಚ ಅಂತ. ಈ ರೀತಿ ಅಂದರೆ ಘಟೋತ್ಕಚನಿಗೆ ಒಳ್ಳೆ ಕೂದಲಿತ್ತು, ಹುಟ್ಟುವಾಗ ಮಾತ್ರ ಬೋಳಷ್ಟೇ. ಆದರೆ ಇವತ್ತಿನ ಯಾಕಿದನ್ನು ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಇವತ್ತು ಅನೇಕ ಮಂದಿ ನೀವು ಮಹಾಭಾರತದ ಈ ಇದೇನು ಬರ್ತದೆ ಸೀರಿಯಲ್ ಮುಂತಾದವುಗಳಲ್ಲಿ ಘಟೋತ್ಕಚ ಅಂದರೆ ಬೋಳು ತಲೆಯವನು ಅಂತ. ಆ ರೀತಿ ಇಲ್ಲ, ನಿಜವಾಗಲೂ ಮಹಾಭಾರತದಲ್ಲಿ ಆ ರೀತಿ ಇಲ್ಲ. ಉತ್ಕಚ ಮೇಲೆ ಬಂದ ಕೂದಲುಳ್ಳವನು, ಹುಟ್ಟಬೇಕಾದ್ರೆ ಮಾತ್ರ ಅವನದ್ದು ಘಟದಾಗೆ ತಲೆ ಇದ್ದದ್ದು ಅಂತ ಘಟೋತ್ಕಚ ತಾನು ಹುಟ್ಟಿ ಬಂದಂತೆ. ಘಟೋತ್ಕಚ ಬಂದ ಮೇಲೆ ಅನುರಕ್ತಶ್ಚ ತಾನಾಸೀತ್ ಪಾಂಡವ ಸದ್ ಘಟೋತ್ಕಚ. ಅವನಿಗೆ ಪಾಂಡವರು ಅಂದ್ರೆ ಅಷ್ಟು ಪ್ರೀತಿಯಂತೆ, ತನ್ನ ಅಪ್ಪನವರು, ಅಪ್ಪನ ಕಡೆಯವರು ಅಂತ ತುಂಬ ಪ್ರೀತಿಯಂತೆ. ಇವನು ಹುಟ್ಟಿದ ಕೂಡಲೇ ಭೀಮಸೇನ ಪಾಂಡವರೆಲ್ಲರೂ ಅಲ್ಲಿಂದ ಹೊರಟರು. ಎಲ್ರಿಗೂ ನಮಸ್ಕಾರ ಮಾಡಿ ಹೇಳ್ತಾರೆ, ನೀವು ಯಾವಾಗ ಕರಿತೀರಿ.